ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಸಿ ಕೆ ವೆಂಕಟರಾಮಯ್ಯ ಅವರು ಬರೆದಿರುವ ನಾಟಕ ಮಂಡೋದರಿ ನಾಟಕದ ಆಯ್ದ ಭಾಗವನ್ನು ಕುರಿತು ನಾವು ಚರ್ಚೆ ಮಾಡೋಣ. ನಾಟಕವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ನೋಡೋದಾದರೆ, ಸಿ ಕೆ ವೆಂಕಟರಾಮಯ್ಯ ಅವರು ಸಾವಿರದ ಎಂಟುನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಹಿರಿಯ ಚೇತನ. ಚನ್ನಪಟ್ಟಣ ತಾಲೂಕಿನ ಪೊಟ್ಲು ಗ್ರಾಮದವರು. ಇವರ ತಂದೆ ಕೃಷ್ಣಪ್ಪ, ತಾಯಿ ನಂಜಮ್ಮ. ಇವರ ಪ್ರಮುಖ ಕಥಾ ಸಂಕಲನಗಳು ಹಳ್ಳಿಯ ಕತೆಗಳು, ತುರಾಯಿ. ಇವರ ಪ್ರಮುಖ ನಾಟಕಗಳು ಸುಂದರಿ, ನಚಿಕೇತ, ಮಂಡೋದರಿ, ನಮ್ಮ ಸಮಾಜ, ಬ್ರಹ್ಮವಾದಿ. ಇವರ ವಿಮರ್ಶಾ ಕೃತಿ ಭಾಸ ಹಾಗೂ ಕಾಳಿದಾಸನ ಕೃತಿಗಳ ಬಗೆಗೆ. ಕೆಲವು ಜೀವನ ಚರಿತ್ರೆಗಳನ್ನು ಕೂಡ ಶ್ರೀಯುತರು ಬರೆದಿದ್ದಾರೆ. ಬುದ್ಧ, ಪೈಗಂಬರ್, ಲಿಂಕನ್, ಹರ್ಷವರ್ಧನ. ಶ್ರೀಯುತರು ಸುಮಾರು ಮೂವತ್ತು ವರ್ಷಗಳ ಕಾಲ ಮೈಸೂರು ಸರ್ಕಾರದಲ್ಲಿ ಭಾಷಾಂತರಕಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಮೈಸೂರು ಮಹಾರಾಜರಿಂದ ರಾಜಾಸೇವಾ ಪ್ರಸಕ್ತ ಬಿರುದನ್ನು ಪಡೆದಿದ್ದಾರೆ. ಭಾರತ ಸರ್ಕಾರದಿಂದ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಗೌರವವನ್ನು ಶ್ರೀಯುತರು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹರಪನಹಳ್ಳಿಯಲ್ಲಿ ನಡೆದಂತಹ ಮೂವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಶ್ರೀಯುತರಾಗಿದ್ದರು. ಪ್ರಸ್ತುತ ಮಂಡೋದರಿ ನಾಟಕ ಮಹಾಪತಿವ್ರತೆಯರಲ್ಲಿ ಒಬ್ಬರಾದ ಮಂಡೋದರಿಯನ್ನೇ ಪ್ರಧಾನ ಪಾತ್ರವಾಗಿಟ್ಟುಕೊಂಡು ರಚನೆಯಾಗಿರ್ತಕ್ಕಂಥ ನಾಟಕ, ಮೂರು ಅಂಕಗಳ ನಾಟಕ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಎಲ್ಲಿಯೂ ಕೂಡ ಕಾಣದೇ ಇರತಕ್ಕಂತಹ ಮಂಡೋದರಿಯ ಪಾತ್ರ ಚಿತ್ರಣ ಈ ನಾಟಕದಲ್ಲಿ ಕಂಡುಬರುತ್ತೆ. ಮಂಡೋದರಿ ಹಾಗೂ ರಾವಣರ ಬಗ್ಗೆ ಹೇಳ್ತಾನೆ ಪೂರಕವಾಗಿ ಸೀತಾರಾಮರ ಕಥೆಯೂ ಕೂಡ ನಾಟಕದಲ್ಲಿ ಕಂಡುಬರುತ್ತೆ. ರಾವಣನು ನಾಯಕನಾಗಿ ಕಂಡುಬಂದರೂ ಕೂಡ ನಾಟಕದಲ್ಲಿ ಪ್ರಧಾನ ಪಾತ್ರವಾಗಿ ಮಂಡೋದರಿ ಪಾತ್ರವೇ ಕಂಡುಬರುತ್ತೆ. ಇಲ್ಲಿ ರಾವಣ ಅಪ್ರಧಾನವಾಗಿಯೇ ಉಳಿದು ಬಿಡ್ತಾನೆ. ನಾಟಕವು ಮೂರು ಅಂಕಗಳ ನಾಟಕವಾಗಿದ್ದು, ನಿಮ್ಮ ಪಠ್ಯದಲ್ಲಿ ಎರಡನೇ ಅಂಕದ ಮೂರನೆಯ ದೃಶ್ಯದಲ್ಲಿ ಬರುವ ಸಂಭಾಷಣೆಯನ್ನು ಪಠ್ಯಕ್ಕೆ ಇಟ್ಟಿದ್ದಾರೆ. ಪರಾಕ್ರಮಿಯಾಗಿರ್ತಕ್ಕಂತಹ ರಾವಣ ಅವನನ್ನು ಧರ್ಮದ ಹಾದಿಗೆ ಎಳೆದು ಉದ್ಧರಿಸಬೇಕು ಅಂಥೇಳಿ ಅಪ್ರಿಯವಾದರೂ ಕೂಡ ಹಿತವಾದ ತೀಕ್ಷ್ಣ ಮಾತುಗಳ ಮೂಲಕ ನಿರ್ದಾಕ್ಷಿಣ್ಯವಾಗಿ ಸಂಭಾಷಣೆಯನ್ನು ನಡೆಸ್ತಾ ಇರತಕ್ಕಂಥ ಅವನ ಮೋಹದ ಮಡದಿ ಮಂಡೋದರಿಯ ಪಾತ್ರ ಚಿತ್ರಣ ಈ ನಾಟಕದಲ್ಲಿ ಅದ್ಭುತವಾಗಿ ಕಂಡುಬರುತ್ತೆ. ಸಂಕಷ್ಟಕ್ಕೆ ಒಳಗಾದಾಗ ಗಂಡನಿಗೆ ಬುದ್ಧಿವಾದವನ್ನು ಹೇಳುವ ನಮ್ಮ ಸಂಸ್ಕೃತಿಯ ಸ್ತ್ರೀಯರ ಮನಸ್ಥಿತಿಯು ಕೂಡ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬಹುದು. ನಾಟಕವನ್ನು ನಾವು ಗಮನಿಸೋದಕ್ಕಿಂತ ಮುಂಚೆ ರಾವಣ ಹಾಗೂ ಮಂಡೋದರಿ ಪಾತ್ರದ ಪೂರ್ವಾಪರಗಳನ್ನು ತಿಳಿಯೋದಾದರೆ, ರಾವಣ ಬ್ರಹ್ಮನ ಮಗನಾಗಿರುವ ಪುಲಸ್ತ್ಯ, ಪುಲಸ್ತ್ಯನ ಮಗವಾಗಿ ಮಗನಾಗಿರುವ ವಿಶ್ರವಸನ ಮಗ. ರಾವಣನ ತಂದೆ ತಾಯಿಗಳು ವಿಶ್ರವಸ್ ಮತ್ತು ಕೈಕಸಿ ಅಂತೇಳಿ ನೋಡ್ತೀವಿ. ರಾವಣನ ಹೆಂಡತಿ ಮಂಡೋದರಿ, ಧ್ಯಾನಮಾಲಿನಿ ಎನ್ನುವಳು ಕೂಡ ಇದರೆ ಅಂತಕ್ಕಂಥದ್ದು ಉಲ್ಲೇಖ ಇದೆ. ರಾವಣನ ಮಕ್ಕಳು ಇಂದ್ರಜಿತ್, ಅತಿಕಾಯ, ಅಕ್ಷಯಕುಮಾರ, ದೇವಾಂತಕ, ನರಾಂತಕ, ತ್ರಿಶಿರ, ಮಂತ ಹೆಸರುಗಳು ಕಾಣಿಸ್ಕೊಳ್ತಾವೆ. ರಾವಣನ ಸಹೋದರರು ಕುಬೇರ, ಕುಂಭಕರ್ಣ, ವಿಭೀಷಣ. ಸಹೋದರಿಯರು ಶೂರ್ಪನಖಿ ಬಹಳ ಮುಖ್ಯವಾದ ಪಾತ್ರ. ಕುಂಬಿಣಿ ಅಂತಕ್ಕಂಥ ಸಹೋದರಿಯು ಕೂಡ ಇದ್ರು ಅನ್ನೋದು ಉಲ್ಲೇಖ ಇದೆ. ಇನ್ನು ಮಂಡೋದರಿಯ ಪಾತ್ರವನ್ನು ಕುರಿತು ನಾವು ಗಮನಿಸೋದಾದರೆ, ಹಿಂದೂ ಮಹಾಕಾವ್ಯ ರಾಮಾಯಣದ ಪ್ರಕಾರ ರಾವಣನ ರಾಣಿ ಪತ್ನಿ ಮಂಡೋದರಿ. ಅವಳನ್ನು ಸುಂದರ, ಧರ್ಮನಿಷ್ಠೆ ಮತ್ತು ನೀತಿವಂತೆ ಎಂದು ಕಾವ್ಯ ಅವಳ ಬಗ್ಗೆ ವಿವರಣೆಯನ್ನು ನೀಡುತ್ತೆ. ಪಂಚಕನ್ಯೆಯರಲ್ಲಿ ಇವಳು ಕೂಡ ಒಬ್ಬಳು. ಇವಳಿಗೆ ಮೂರು ಜನ ಮಕ್ಕಳು, ಮೇಘನಾಥ, ಅತಿಕಾಯ, ಅಕ್ಷಕುಮಾರರು ಅನ್ನೋ ತಿಳಿದು ಬರುತ್ತೆ. ಮಂಡೋದರಿಯ ತಂದೆ ತಾಯಿ ಮಾಯಾಸುರ ಮತ್ತು ಹೇಮ ದಂಪತಿಗಳ ಮಗಳು ಮಂಡೋದರಿ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ನಾಟಕ ಹೀಗೆ ಆರಂಭ ಆಗುತ್ತೆ. ರಾವಣನ ಅಂತಃಪುರಕ್ಕೆ ದಿವ್ಯಾಭರಣ ಭೂಷಿತೆಯಾಗಿ ಮಂಡೋದರಿಯ ಆಗಮನದ ಮೂಲಕ ನಾಟಕ ತನ್ನ ಮೊದಲ ಅಧ್ಯಾಯವನ್ನು ತೆರೆದುಕೊಳ್ಳುತ್ತೆ. ರಾವಣ ಭದ್ರಾಸನದಲ್ಲಿ ಕೂತಿದ್ದಾನೆ. ಈ ಕಡೆ ಮಂಡೋದರಿ ರಜತಾಸನದಲ್ಲಿ ಆಸೀನಳಾಗಿರ್ತಕ್ಕಂಥ ಚಿತ್ರಣ ಕಂಡುಬರುತ್ತೆ. ರಾವಣ ಮಂಡೋದರಿಯನ್ನ ಉದ್ದೇಶಿಸಿ ಕ್ಷಮೆಯ ಧರಿತ್ರಿಯು ಸಿದ್ಧಿಯು ಜೊತೆಯಾಗಿರುವ ಸ್ತ್ರೀ ರೂಪ ಧರಿಸಿರುವ ಏ ಮಂಡೋದರಿ, ನನ್ನ ಅಂತಃಪುರಕ್ಕೆ ಬರೋದಕ್ಕೆ ನೀನು ನನ್ನ ಒಪ್ಪಿಗೆಯನ್ನು ಕೇಳಬೇಕಾ ಅಂತ ಕೇಳಿದಾಗ ಮಂಡೋದರಿ ಮನ್ನಿಸು ಎನ್ನುವ ಮಾತನ್ನು ಹೇಳ್ತಾಳೆ. ಆಗ ರಾವಣ ಆಶ್ಚರ್ಯಚಕಿತನಾಗಿ, ಈ ರೀತಿ ಅಲಂಕೃತಳಾಗಿ ಪ್ರಿಯ ಮಂಡೋದರಿ, ಈ ಮಂತ್ರಾಗಾರಕ್ಕೆ ಗೌಪ್ಯವಾಗಿ ಮಾತನಾಡುವ ಈ ಸ್ಥಳಕ್ಕೆ ನೀನು ಬರೋದಕ್ಕೆ, ಈ ರೀತಿ ಅಲಂಕೃತಳಾಗಿರೋದಕ್ಕೆ ಕಾರಣ ಏನು ಅನ್ನೋದನ್ನು ಕೇಳ್ತಾನೆ. ಆಗ ಮಂಡೋದರಿ, ಆರ್ಯಪುತ್ರ ರಾವಣ, ಮಂತ್ರಾಗಾರದಲ್ಲಿ ನಡೆಯುವ ತೀರ್ಮಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತಿನ ಘಟ್ಟ. ಆಂಜನೇಯನಿಂದ ಈಗಾಗಲೇ ಲಂಕಾದಹನದ ನಂತರ ವ್ಯಾಘ್ರನಾಗಿರುವ ಗಂಡನ ಮನಸ್ಸನ್ನು ತಿಳಿಗೊಳಿಸುವ ಸಲುವಾಗಿ ಮಂಡೋದರಿ ಹೇಗಾದರೂ ಮಾಡಿ ಈ ಯುದ್ಧವನ್ನು ನಿಲ್ಲಿಸಬೇಕು ಅನ್ನುವ ಕಾರಣಕ್ಕಾಗಿ ಈ ದಿನ ಅವಳು ಗಂಡನ ಜೊತೆಗೆ ಸಂಭಾಷಣೆಯನ್ನು ಮಾಡೋದಕ್ಕೆ ಬಂದಿದ್ಲು. ಮಂಡೋದರಿ ಮಾತನಾಡ್ತಾ ಮುಂದುವರಿಸ್ತಾಳೆ, ಒಳಗೆ ಧರ್ಮವು ಉರಿಯಿತು, ಹೊರಕ್ಕೆ ಲಂಕೆಯು ಉರಿಯಿತು ಎನ್ನುವ ಮಾತನ್ನು ಹೇಳ್ತಾಳೆ. ಈ ಮಾತನ್ನು ಕೇಳಿಸಿಕೊಂಡಂತಹ ರಾವಣ, ಯಾಕೆ ಹೆದರ್ತೀಯ ಮಂಡೋದರಿ, ಈ ರಾಮ ಅಂತಕ್ಕಂಥವನು ಬೊಂಬೆ ಇದ್ದ ಹಾಗೆ ನನಗೆ, ಇಂತಹ ನೂರು ಬೊಂಬೆಗಳನ್ನು ನಾನು ತುಳಿದು ಹಾಕ್ಬಿಡ್ತೀನಿ, ನಿವಾರಿಸ್ಕೊಳ್ಬಿಡ್ತೀನಿ, ನೀನು ಯಾಕೆ ಹೆದರ್ತೀಯ ಅಂತ ಹೇಳಿದಾಗ ಆಗ ಮಂಡೋದರಿ ಹೇಳ್ತಾಳೆ, ಶ್ರೀರಾಮನಿಂದ ಸೋತ ಪರಶುರಾಮನ ಬಗ್ಗೆ ಹೇಳ್ತಾಳೆ ಮಂಡೋದರಿ. ನೀನು ಯಾರನ್ನ ಒಬ್ಬ ಸಾಮಾನ್ಯ ರಾಮ ಅಂತ ಅಂದ್ಕೊಂಡಿದೀಯೋ ಅದೇ ರಾಮನೇ ವಿಷ್ಣುವಿನ ಆರನೇ ಅವತಾರವಾಗಿರುವ ಪರಶುರಾಮನನ್ನು ಸೋಲಿಸಿದವನು. ನೀನು ಅಂತಹ ರಾಮನ ಬಗ್ಗೆ ತಾತ್ಸಾರವನ್ನು ಕಾಣಬೇಡ, ಜಾಗೃತನಾಗಿರು. ಧರ್ಮದ ಮಾರ್ಗದಲ್ಲಿ ನೀನು ನಡೆದಿದ್ದೇ ಆಗಿದ್ದರೆ ಇಂತಹ ನೂರು ರಾಮರು ಬಂದಿದ್ದರೂ ಕೂಡ ನೀನು ಎದುರಿಸ್ತೀಯ ಅನ್ನೋ ನಂಬಿಕೆ ನನ್ನಲ್ಲಿ ಇರ್ತಾ ಇತ್ತು. ಆದರೆ ಅಧರ್ಮ ಮಾರ್ಗದಲ್ಲಿ ನೀನು ನಡೀತಾ ಇದೆಯಾ, ಹಾಗಾಗಿ ರಾಮ ಆಂಜನೇಯರ ಬಗ್ಗೆ ನೀನು ಎಚ್ಚರವಾಗಿರಬೇಕು ಅಂತೇಳಿ ಹೇಳ್ತಾಳೆ. ಆದರೆ ಮಂಡೋದರಿ ಹೇಳುವ ಯಾವ ವಿಚಾರಗಳನ್ನು ಕೂಡ ತನ್ನ ಕಿವಿಗೆ ಹಾಕಿಕೊಳ್ಳದ ರಾವಣ ಅಹಂಕಾರದಿಂದ ವರ್ತಿಸ್ತಾನೆ. ಆಗ ಮಂಡೋದರಿ ರಾಮನಿಗೆ, ನೀನು ರಾಮನಿಗೆ ಹೆದರಬೇಡ, ಆದರೆ ಧರ್ಮಕ್ಕೆ ಎದುರು ಅಂತೇಳಿ ಬುದ್ಧಿವಾದವನ್ನು ಹೇಳ್ತಾಳೆ. ಆದರೂ ಕೂಡ ರಾವಣ ಮಂಡೋದರಿಯ ಯಾವ ಮಾತುಗಳನ್ನು ಕೂಡ ಕೇಳಲ್ಲ. ಆಗ ರಾವಣ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾನೆ. ನಾನು ಸೀತೆಯನ್ನು ಸುಮ್ಮನೆ ಅಪಹರಿಸಲಿಲ್ಲ, ನನ್ನ ತಂಗಿಯಾಗಿರುವ ಶೂರ್ಪನಖಿಗೆ ಆದಂತಹ ಅವಮಾನಕ್ಕಾಗಿ ನಾನು ಸೀತೆಯನ್ನು ಅಪಹರಿಸಿಕೊಂಡು ಬಂದಿದ್ದೇನೆಯೇ ಹೊರತು ನಾನು ಅವಳನ್ನು ಬಯಸಿ ತರಲಿಲ್ಲ ಎಂಬ ಮಾತನ್ನು ಹೇಳಿದಾಗ ಮಂಡೋದರಿ, ಮಾತಾಡ್ತಾಳೆ. ಏನಂತ? ಆಗ ಮಂಡೋದರಿ ಹೇಳುವ ವಿಚಾರಗಳು, ರಾವಣನ ಮೋಹದ ಮಡದಿಯಾಗಿ ನಾನು ಇಲ್ಲಿಗೆ ಬಂದಿಲ್ಲ, ಲಂಕಾ ಸಾಮ್ರಾಜ್ಯದ ಚಕ್ರವರ್ತಿನಿಯಾಗಿ, ಲಂಕಾ ಮಾತೆಯ ದೀನ ಸೇವಕಳಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾ, ರಾವಣ ನೀನು ಹೃದಯ ವಿಕಾರದಿಂದ ಸೀತೆಯನ್ನು ತಂದಿರತಕ್ಕಂಥದ್ದು. ಇನ್ನೊಂದು ನೆನಪಿಟ್ಕೋ ನೀನು ರಾವಣ, ನೀನು ಸೀತೆಯನ್ನು ಕದ್ದು ತಂದೆಯೇ ಹೊರತು ಗೆದ್ದು ತರಲಿಲ್ಲ ಎನ್ನುವ ಮಾತನ್ನು ಹೇಳ್ತಾಳೆ. ಆಗ ರಾವಣನಿಗೆ ಅಹಂಕಾರದಿಂದ ಅವನು ಹೇಳುವ ಮಾತುಗಳು ಬಹಳ ಮುಖ್ಯವಾಗಿ ಕಂಡುಬರ್ತವೆ. ಬೇಸರದಿಂದಲೇ ಮಾತಾಡ್ತಾನೆ ರಾವಣ. ಅಯ್ಯೋ ಧರ್ಮವೇ, ಸೌಂದರ್ಯ ಮುಗ್ಧರಾದ ಎಷ್ಟೋ ಜನರು ಪರಸತಿಯರನ್ನು ಕಂಡು ರಾವಣನನ್ನು ಆಚರಿಸಿದಂತೆಯೇ ಮಾಡಲು ತವಕ ಪಡುತ್ತಾರೆ, ಆದರೆ ಸಾಮರ್ಥ್ಯವಿಲ್ಲದೆ ಸುಮ್ಮನಾಗುತ್ತಾರೆ. ಸಾಮರ್ಥ್ಯವಿರುವುದಾದರೆ ಆ ಮಾತೇ ಬೇರೆ ಅಂತ ಹೇಳ್ತಾನೆ. ಎಲ್ರಿಗೂ ಜಗತ್ತಲ್ಲಿ ಸಾಮರ್ಥ್ಯ ಇರಲ್ಲ. ಎಷ್ಟೋ ಜನ ಸೌಂದರ್ಯಯುಕ್ತವಾಗಿರ್ತಕ್ಕಂತಹ ಪರಸತಿ ಬೇರೆಯ ಹೆಂಗಸರನ್ನು ಅಪಹರಿಸ್ಕೊಂಬರೋದಕ್ಕೆ ಆಸೆ ಪಡ್ತಾರೆ, ಆದರೆ ಅವರಲ್ಲಿ ಸಾಮರ್ಥ್ಯ ಇರಲ್ಲ, ಹಾಗಾಗಿ ಅವ್ರ ಕೈ ಚೆಲ್ಲಿಬಿಡ್ತಾರೆ. ಆದರೆ ನನ್ನ ಹಾಗೆ ಶಕ್ತಿ ಇರ್ತಕ್ಕಂಥವ್ನು ಏನು ಮಾಡ್ತಾರೆ, ಅಪಹರಿಸ್ಕೊಂಬರ್ತಾರೆ ಈ ಜಗತ್ತಲ್ಲಿ ಅಂತೇಳಿ ಏನು ಮಾಡ್ತಾನೆ ಅವನು, ಅಹಂಕಾರ ವ್ಯಕ್ತಪಡಿಸ್ತಾನೆ. ಈ ಮಾತನ್ನು ಕೇಳಿಸಿಕೊಂಡ ಮಂಡೋದರಿ ಹೇಳ್ತಾಳೆ, ಅಯ್ಯೋ ಅಸುರಿ ಸಂಪತ್ತಿನ ಅಧಿದೇವತೆಯಂತಿದ್ದ ರಾವಣ, ರಾವಣ ರೂಪದ ಇಂಥ ಮಾಂಸದ ಮುದ್ದೆಯನ್ನೇ ನಾನು ಇಷ್ಟಪಟ್ಟಿದ್ದು. ಛೆ, ಬೇಡ ಹೃದಯೇಶ್ವರ, ಹೇಡಿತನದಿಂದ ವ್ಯಭಿಚಾರಿಯಂತೆ ವರ್ತಿಸಬೇಡ. ನಿನ್ನ ಪ್ರತೀಕಾರಕ್ಕೆ ತಂಗಿಯ ಹೆಸರಿಟ್ಟು ಹೃದಯ ವಿಕಾರಕ್ಕೆ ಬೇರೆ ರೂಪವನ್ನು ನೀನು ಕೊಡಬೇಡ. ನೀನು ಸೀತೆಯನ್ನು ರಾಮನ ಜೊತೆಗೆ ಕಳುಹಿಸು ಅಂತೇಳಿ ಏನು ಮಾಡ್ತಾಳೆ, ಮತ್ತೆ ಅವನ ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಬಯಸ್ತಾಳೆ. ಆಗ ರಾವಣ, ಏ ಮಂಡೋದರಿ, ನಿನಗೆ ನನ್ನ ಮನಸ್ಥಿತಿ ಏನಾದರೂ ಅರ್ಥ ಆಗಿದೆಯೇ? ನನಗೆ ಎಷ್ಟು ದುಃಖ ಆಗಿದೆ ಅಂತ ಗೊತ್ತಿದೆ ನಿನಗೆ? ಸೀತಾ ಅಪಹರಣವನ್ನು ಮಾಡಿ ನಾನು ದುಃಖದ ಮಡುವಿನಲ್ಲಿ ಮುಳುಗಿದ್ದೀನಿ ಅಂತೇಳಿ ಅವನು ಮತ್ತೆ ತನ್ನ ಸಮರ್ಥನೆಯನ್ನು ಮಾಡ್ಕೊಳ್ಳೋಕೆ ಹೋದಾಗ ಮಂಡೋದರಿ ಹೇಳ್ತಾಳೆ, ಅಯ್ಯೋ ನಾಥ ರಾವಣ, ಯಾಕೆ ಹೀಗೆ ಪ್ರತಿ ಕ್ಷಣವೂ ನೀನು ನೋಯುವ ಹಾಗೆ ನನ್ನ ಮನಸ್ಸನ್ನು ಚುಚ್ಚುತ್ತಾ ಇದೆಯಾ? ಲಂಕೆಯನ್ನು ಸುಟ್ಟ ಕಾರಣಕ್ಕಾಗಿ ಆಂಜನೇಯನನ್ನು ನೀನು ಕೊಲ್ಲೋದಕ್ಕೋದೆ. ಆಗ ನೀನು ಯಾವ ರೀತಿ ನಡ್ಕೊಂಡೆ ಅನ್ನೋದನ್ನು ಒಂದು ಒಮ್ಮೆ ನೀನು ಸ್ಮರಿಸ್ಕೋ.
ಅವತ್ತಿನ ದಿನ ನನ್ನ ಕರುಳು ಬೆಂದ ದಿನ, ನನ್ನ ಪ್ರೀತಿಯ ಮಗ ಅಕ್ಷಕುಮಾರ ಮೃತಪಟ್ಟ ದಿನ. ಒಂದ್ಸರಿ ನೀನು ಸ್ಮರಿಸ್ಕೋ, ನನಗೆ ದುಃಖ ಆಗಿರಲಿಲ್ವಾ? ಆದರೂ ಕೂಡ ದೂತವಧೆಯ ಧರ್ಮದ್ರೋಹ ನಿನ್ನ ಮೇಲೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ನನ್ನ ಮಗನ ಸಾವು ಆಂಜನೇಯನಿಂದ ಆಗಿದ್ದರೂ ಕೂಡ ನಾನು ನಿನ್ನ ಖಡ್ಗಕ್ಕೆ ಎದುರಾಗಿ ಬಂದು ಹನುಮಂತನ ಪ್ರಾಣವನ್ನು ಉಳಿಸಿದೆ. ಯಾಕೋಸ್ಕರ ಉರುಳಿಸಿದೆ? ಧರ್ಮದ ದ್ರೋಹ ನಮ್ಮ ಲಂಕೆಯ ಮೇಲೆ ಬೀಳಬಾರದು. ಮುಂದೆ ಈ ಲಂಕೆಯನ್ನು ಆಳುವ ಇಂದ್ರಜಿತ್ ಅವರ ಕೀರ್ತಿ ಅಂತಕ್ಕಂಥದ್ದಕ್ಕೆ ಮಸಿ ಬಳಿಬಾರದು, ಅವರ ಕೀರ್ತಿ ಅಂತಕ್ಕಂಥದ್ದು ಲಂಕೆಯ ಕೀರ್ತಿ ಅಂತಕ್ಕಂಥದ್ದಕ್ಕೆ ಮಸಿ ಬೀಳಬಾರದು ಅನ್ನೋ ಕಾರಣಕ್ಕಾಗಿ ನಾನು ನಿನ್ನ ಎದುರಿಗೆ ಬಂದು ನಿಂತದ್ದು. ನನ್ನ ಮಗ ಇಂದ್ರಜಿತ್ತುವಿಗೆ ಸಮಾನವಾಗಿ ಯಾರಾದರೂ ಗಂಡಸರಿದಾರಾ ಹೇಳು. ಈ ರಾಜ್ಯದ ಕೀರ್ತಿಗಾಗಿ ನಾನು ನನ್ನ ದೇಹವನ್ನಾದರೂ ನನ್ನ ಪ್ರಾಣವನ್ನಾದರೂ ಕೊಡೋದಕ್ಕೆ ಸಿದ್ಧ ಹೃದಯೇಶ್ವರ, ಅರ್ಥ ಮಾಡಿಕೋ ಅಂತ ಹೇಳಿದಾಗ ಮಂಡೋದರಿ ಮುಂದುವರಿಸ್ತಾಳೆ. ನಿನ್ನ ಭಕ್ತಿಯಿಂದ ಕ್ಷಾತ್ರ ತೇಜಸ್ಸಿನಿಂದ ಪ್ರಕಾಶಿಸಿದವನು ನೀನು. ನಿನ್ನ ಪ್ರಿಯ ನಿನ್ನ ಪ್ರಿಯ ಭಕ್ತಿಯಿಂದ ಆ ಶಿವನನ್ನೇ ಮೆಚ್ಚಿಸಿ ವರವನ್ನು ಪಡೆದಂಥವನು. ಹಾಗಾಗಿ ಇಂದು ಕಾಮವಿಕಾರಕ್ಕೆ ಅಂಧ ಮನಸ್ಸಿನಲ್ಲಿ ಮುಳುಗಿ ನೀನು ನಿನ್ನ ದಿವ್ಯ ತೇಜಸ್ಸನ್ನು ಕಳೆದುಕೊಳ್ಬೇಡ. ನಾನು ಸೆರೆಗುಡ್ಡಿ ಬೇಡ್ಕೊಳ್ತಾ ಇದ್ದೇನೆ, ಅಧರ್ಮವನ್ನು ಮಾಡಬೇಡ ಅಂತೇಳಿ ಕೇಳ್ಕೊಳ್ತಾಳೆ ಮಂಡೋದರಿ. ರಾವಣ ಈಗಾಗಲೇ ಸಮಯ ಮಿಂಚಿ ಹೋಗಿದೆ, ಯಾವುದೇ ಕಾರಣಕ್ಕೂ ನಾನು ರಾಮನ ಜೊತೆಗೆ ಸಂಧಿ ಒಪ್ಕೊಳ್ಳೋದಿಲ್ಲ, ನಾನು ಅವನ ಜೊತೆಗೆ ಯುದ್ಧವನ್ನೇ ಮಾಡ್ತೀನಿ ಅಂತೇಳಿ ಏನು ಮಾಡ್ತಾನೆ, ಸಿದ್ಧನಾಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡ್ತಾನೆ. ಆಗ ಮಂಡೋದರಿ ಮುಂದುವರಿತಾ, ಇನ್ನೂ ಸಮಯ ಮಿಂಚಿಲ್ಲ ರಾವಣೇಶ್ವರ, ಕೆಳಗೆ ಬೀಳೋದಕ್ಕಿಂತ ಮುಂಚೆನೇ ನೀನು ಎಚ್ಚರವಾಗು, ಧರ್ಮವನ್ನು ಶರಣು ಅಂತೇಳಿ ನೀನು ನೋಡಿದರೆ ನೀನು ಉದ್ಧಾರ ಆಗ್ತೀಯಾ, ಈ ಜಗತ್ತಿಗೆ ಆದರ್ಶಪ್ರಾಯನಾಗಿ ನೀನು ಕಾಣ್ತೀಯ, ಇಲ್ಲ ಅಂತಂದರೆ ಅಧರ್ಮಿಯಾಗಿ ಈ ಸಮಾಜಕ್ಕೆ ನೀನು ಕೆಟ್ಟವನಾಗಿ ಕಾಣ್ತೀಯ. ಹಾಗಾಗಿ ನನ್ನ ಮಾತುಗಳನ್ನು ಕೇಳು. ಪ್ರೀತಿ ಪ್ರೇಮವೆಂಬ ಸೂತ್ರದಲ್ಲಿ ಹೃದಯವನ್ನು, ಮನಸ್ಸನ್ನು, ಬುದ್ಧಿಯನ್ನು, ಪ್ರಾಣವನ್ನು, ಅಂತರಾತ್ಮವನ್ನು ಸೇರಿಸಿ ಪುಷ್ಪ ಮಾಲಿಕೆಯಂತೆ ನಿನ್ನ ಕೊರಳಿಗೆ ಹಾಕಿ ಸ್ವಂತ ವ್ಯಕ್ತಿತ್ವವನ್ನೇ ಮರೆತಿರುವವಳು ನಾನು ಅಂತೇಳಿ ಏನು ಮಾಡ್ತಾಳೆ, ಬೇಡ್ಕೊಳ್ತಾಳೆ. ನನ್ನನ್ನು ನೀನು ಮುಳುಗಿಸ್ಬೇಡ, ನೀನು ಉದ್ಧಾರ ಆಗು, ನನ್ನನ್ನೂ ಉದ್ಧಾರ ಮಾಡು. ಆ ಸರ್ವಮಂಗಳೆ ನಿನಗೆ ಆ ಸಾಮರ್ಥ್ಯವನ್ನು ಕೊಡಲಿ ಅಂತೇಳಿ ಮತ್ತೆ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಆಗ ಹೀಗೆ ಗಂಡ ಮತ್ತು ಹೆಂಡತಿ, ಮಂಡೋದರಿ ಮತ್ತು ರಾವಣನ ನಡುವೆ ಮಾತುಕತೆ ನಡೀತಾ ಇರಬೇಕಾದ್ರೆ ಅಲ್ಲಿ ಪ್ರತಿಹಾರಿಗಳು ಅಂದರೆ ಕಾವಲುಗಾರರು ಬಂದು ಹೊರಗಡೆ ನಿಮ್ಮನ್ನು ಭೇಟಿಯಾಗೋದಕ್ಕೆ ರಾವಣನ ಸಹೋದರರು ಕುಂಭಕರ್ಣ ಮತ್ತು ವಿಭೀಷಣ ಬಂದಿದ್ದಾರೆ ಎಂಬುವ ಮಾಹಿತಿಯನ್ನು ತಿಳಿಸಿ ಹೊರಟೋಗ್ತಾರೆ. ಆಗ ಅವರು ಇರುವ ಮಂತ್ರಗಾರದ ಒಳಗೆ ಕುಂಭಕರ್ಣ ಮತ್ತು ವಿಭೀಷಣರ ಪ್ರವೇಶ ಆಗುತ್ತೆ. ಆಗ ಕುಂಭಕರ್ಣ ಮತ್ತು ವಿಭೀಷಣ ಸುಖಾಸನಗಳಲ್ಲಿ ಆಸೀನರಾಗ್ತಾರೆ. ಆಗ ಕುಂಭಕರ್ಣ, ಇವತ್ತಿನ ದಿನ ನಾವು ಪ್ರಮುಖವಾಗಿರ್ತಕ್ಕಂಥ ಮಹತ್ವದ ಸಂಗತಿಗಳು ಇವತ್ತು ನಿರ್ಧಾರ ಆಗಬೇಕಾಗಿದೆ. ಇವತ್ತು ನಾವು ಏನು ನಿರ್ಧಾರ ಕೈಗೊಳ್ತೀವೋ ಅದನ್ನು ಕೇಳೋದಕ್ಕೆ ಹೊರಗಡೆಗೆ ಅಷ್ಟಪ್ರಧಾನರು, ಆಪ್ತರು, ತಮ್ಮ ಎಲ್ಲರೂ ಕೂಡ ನಮಗಾಗಿ ಕಾಯ್ತಾ ಇದ್ದಾರೆ. ಹಾಗಾಗಿ ನಾವು ಇತ್ಯರ್ಥವನ್ನು ಮಾಡಬೇಕು ಅಂತೇಳಿ ಹೇಳ್ತಾನೆ. ಆಗ ವಿಭೀಷಣ, ಅಗ್ರಜ, ಶ್ರೀರಾಮಚಂದ್ರನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲು ಪ್ರಾರಂಭಿಸಿದನಂತೆ. ಶ್ರೀರಾಮಚಂದ್ರನು ಮಹಾವಿಷ್ಣುವಿನ ಅವತಾರವಂತೆ. ಹಾಗಾಗಿ ನಾವು ದುಡುಕೋದು ಸರಿಯಲ್ಲ. ಈಗಾದರೂ ನೀನು ಸೀತಾಮಾತೆಯನ್ನು ಒಪ್ಪಿಸು, ನಾವೆಲ್ಲರೂ ಸುಖದಿಂದ ಇರೋಣ ಅಂತೇಳಿ ವಿಭೀಷಣ ರಾವಣನಿಗೆ ಹೇಳಿದಾಗ, ಆಗ ಕುಂಭಕರ್ಣ ಅಡ್ಡ ಬಂದು ಮಾತಾಡ್ತಾನೆ. ರಾಮನು ವಿಷ್ಣುವಿನ ಅವತಾರವಾಗಿದ್ದರೆ ಅವನು ತಾನು ಕುತ್ಕೊಂಡಿರೋ ಜಾಗದಿಂದಲೇ ನಮ್ಮನ್ನು ಧ್ವಂಸ ಮಾಡ್ಬೋದಾಗಿತ್ತು. ಆದರೆ ಇಲ್ಲಿವರೆಗೂ ಬಂದು ಆಯಾಸ ಪಟ್ಕೊಂಡು ನಮ್ಮ ಜೊತೆಗೆ ಯುದ್ಧ ಮಾಡ್ತಕ್ಕಂತಹ ಅವಶ್ಯಕತೆ ಆದರೂ ಏನಿತ್ತು ಅಂತೇಳಿ ಏನು ಮಾಡ್ತಾನೆ, ಕೇಳ್ತಾನೆ. ಆಗ ರಾವಣ ತನ್ನ ಸಹೋದರನೇ ಸಂಧಿ ಮಾಡ್ಕೊ ಅಂತ ಬಂದು ಹೇಳಿದಾಗ ಇನ್ನಷ್ಟು ವ್ಯಾಕುಲತೆಗೆ ರಾವಣ ಒಳಗಾಗ್ತಾನೆ. ನನ್ನ ಹೃದಯ ಅಂತಕ್ಕಂಥದ್ದು ಮರುಭೂಮಿಯ ಹಾಗೆ ಅದು ಬದಲಾಗಿದೆ. ಇವನು ಬಂದೀಗ ಸೀತೆಯನ್ನು ಒಪ್ಸು ಅಂತ ಹೇಳ್ತಾ ಇದ್ದಾನೆ ಅಂಥೇಳಿ ಯಾವುದೇ ಕಾರಣಕ್ಕೂ ನಾನು ಸೀತೆಯನ್ನು ಒಪ್ಸೋದಿಲ್ಲ ಅಂಥೇಳಿ ಅವನ ಮಾತಿಗೆ ರಾವಣ ವಿರೋಧವನ್ನು ವ್ಯಕ್ತಪಡಿಸ್ತಾನೆ. ಆಗ ಕುಂಭಕರ್ಣ, ಅಗ್ರಜ, ರಾವಣನ ಏನು ಅಭಿಪ್ರಾಯ ಇದೆ ಅದೇ ಅಭಿಪ್ರಾಯಕ್ಕೆ ನಾನು ಕೂಡ ಬದ್ಧ ಅಂಥೇಳಿ ರಾವಣನ ಮಾತುಗಳಿಗೆ ಕುಂಭಕರ್ಣ ತನ್ನ ಒಪ್ಪಿಗೆಯನ್ನು ಸೂಚಿಸಿದಾಗ ವಿಭೀಷಣ ಹೇಳ್ತಾನೆ, ಅಗ್ರಜ, ಯಾವತ್ತು ಪ್ರೀತಿಯಿಂದ ಯಾರು ಹೇಳ್ತಾರೋ ಆ ವಿಚಾರಗಳು ಅವರಿಗೆ ಅಪ್ರಿಯವಾಗಿ ಕಾಣಿಸ್ತವೆ, ಸುಳ್ಳಾಗಿ ಕಾಣಿಸ್ತವೆ, ಅದು ಲೋಕಸತ್ಯ. ಆದರೆ ಸೀತಾಮಾತೆಯನ್ನು ನೀನು ಶ್ರೀರಾಮಚಂದ್ರನಿಗೆ ಒಪ್ಪಿಸದೇ ಇದ್ದರೆ, ಶರಣಾಗತನಾಗದೇ ಇದ್ದರೆ ನಾನು ನಿನ್ನ ರಾಜ್ಯದಲ್ಲಿ ಕ್ಷಣಕಾಲವೂ ಕೂಡ ಇರಲ್ಲ ಅಂತೇಳಿ ಯಾರು ಹೇಳ್ತಾರೆ ಇಲ್ಲಿ? ವಿಭೀಷಣ ಹೇಳ್ತಾನೆ. ಹೀಗೆ ವಿಭೀಷಣ ವಿಭೀಷಣ ನಿನ್ನ ರಾಜ್ಯದಲ್ಲಿ ಇರಲ್ಲ ಅಂತೇಳಿ ಹೇಳಿದ ಕೂಡಲೇ ಕುಂಭಕರ್ಣನಿಗೆ ಸಿಟ್ಟು ಬರುತ್ತೆ. ಹುಬ್ಬುಗಳನ್ನು ಗಂಟಿಕ್ಕಿ ಹೇಳ್ತಾನೆ, ನಾನು ಪ್ರಿಯವಾದಿಯೇನೋ ನಿಜ, ಆದರೆ ನಿನ್ನಂತೆ ಜೀವಗಳನ್ನಾಗಿ ಆಪತ್ಕಾಲದಲ್ಲಿ ಅಣ್ಣನನ್ನು ತೊರೆದು ನಾನು ಎಲ್ಲಿಗೂ ಹೋಗೋದಿಲ್ಲ. ಅಣ್ಣನ ಕಾರ್ಯಕ್ಕಾಗಿ ಅವಶ್ಯ ಬಿದ್ದಲ್ಲಿ ಈ ದೇಹವನ್ನೇ ಒಪ್ಪಿಸುವೆನು. ಹೊರಗಿನ ಸೀತಾದೇವಿ ಎಂದು ನಿನಗೆ ಮಾತೆಯಾದಳು ಅಲ್ಲವೇ? ನಾನು ಅರಿತಿರುವುದು ಲಂಕಾಮಾತೆಯನ್ನೊಬ್ಬಳೇ, ಅವಳ ಸೇವೆಯಲ್ಲಿ ಸಾವು ನನಗೆ ಸುಖಕರ ಅಂತೇಳಿ ರಾವಣನ ಮಾತಿಗೆ ಕುಂಭಕರ್ಣ ಒಪ್ಪಿಗೆಯನ್ನು ಕೊಡ್ತಾನೆ. ಆದರೆ ವಿಭೀಷಣನನ್ನು ಏನು ಮಾಡ್ತಾನೆ ಅವನು? ತೆಗಳ್ತಾನೆ. ನಿನ್ನ ಹಾಗೆ ನಾನು ಅಣ್ಣನನ್ನು ನಡು ನೀರಲ್ಲಿ ಕೈ ಬಿಟ್ಟು ಹೋಗೋದಿಲ್ಲ, ನಾನು ಅಣ್ಣನ ಜೊತೆಗೆ ನಿಂತ್ಕೊಳ್ತಾನೆ ಅಂತೇಳಿ ಕುಂಭಕರ್ಣ ನಿಂತ್ಕೊಳ್ತಾನೆ. ಆಗ ರಾವಣ ಕೇಳ್ತಾನೆ, ಸರಿ ವಿಭೀಷಣ, ಎಲ್ಲಿಗೆ ಹೋಗ್ಬೇಕು ಅಂತ ನೀನು ಅನ್ಕೊಂಡಿದೀಯಾ ಅಂತ ಕೇಳಿದಾಗ ವಿಭೀಷಣ ಹೇಳ್ತಾನೆ, ಶ್ರೀರಾಮಚಂದ್ರನಲ್ಲಿಗೆ ಹೋಗ್ತೀನಿ. ಆಗ ರಾವಣನಿಗೆ ಬಹಳ ಬೇಸರ ಆಗುತ್ತೆ. ತನ್ನ ವಿರೋಧಿಯ ಕಡೆಗೆ ತನ್ನ ಸಹೋದರ ಹೋಗ್ತಾ ಇರೋ ವಿಚಾರವನ್ನು ಕೇಳಿ, ಕೇಳಿದೆಯಾ ಮಂಡೋದರಿ, ಈ ಹೃದಯ ವೇದನೆಯನ್ನು ನಾನು ಹೇಗೆ ಸಹಿಸ್ಕೊಂಡ್ಲಿ? ವೀರಮಾತೆಯ ಉದರದಲ್ಲಿ ಜನಿಸಿ ವೀರನಾಗಿ ಬಾಳಿದ ನಿನ್ನಿಂದ ಈ ಮಾತೆ ಹೇಡಿಯಂತೆ ಶತ್ರು ಪಕ್ಷವನ್ನು ಸೇರುವೆಯ ಅಂತೇಳಿ ಏನು ಮಾಡ್ತಾನೆ, ತನ್ನ ಸಹೋದರನನ್ನು ಕೇಳ್ತಾನೆ. ಹೇಡಿಯ ಹಾಗೆ ನೀನು ಶತ್ರುಗಳ ಜೊತೆಗೆ ಹೋಗ್ತೀಯಾ ಅಂತ ಕೇಳಿದಾಗ ವಿಭೀಷಣ ಹೇಳುವ ಮಾತುಗಳು, ಪರ ಸ್ತ್ರೀಯನ್ನು ಅಪಹರಿಸಿರ್ತಕ್ಕಂತಹ ನಿನ್ನ ಜೊತೆಗೆ ನಾನು ಕ್ಷಣಕಾಲವೂ ಕೂಡ ಬದುಕಲಾರೆ. ನೀನು ದೈವದ್ರೋಹಿ, ದೇಶದ್ರೋಹಿ, ಆತ್ಮದ್ರೋಹಿ. ಹಾಗಾಗಿ ಈ ರೀತಿಯ ಕಳಂಕ ಹೊತ್ತಿರುವ ವ್ಯಕ್ತಿಯ ಜೊತೆಗೆ ಕ್ಷಣ ಮಾತ್ರವೂ ಕೂಡ ನಾನು ಇರಲ್ಲ ಅಂಥೇಳಿ ಹೊರಡೋದಕ್ಕೆ ಸಿದ್ಧನಾಗ್ತಾನೆ. ಆಗ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಮಂಡೋದರಿಯ ಮನಸ್ಸಿಗೆ ಆಘಾತವಾಗುತ್ತೆ. ಆಗ ವಿಭೀಷಣನನ್ನು ಉದ್ದೇಶಿಸಿ ಮಾತಾಡ್ತಾಳೆ, ಮರ್ಯಾದೆಯ ಮೇರೆಯನ್ನು ಮೀರಿದ ಮಾತುಗಳು ವಿಭೀಷಣ ನಿನ್ನವು, ನಿನ್ನ ಅಣ್ಣನ ಬಗ್ಗೆ ಹೀಗ ಮಾತಾಡೋದು.
ಇದು ನಿನಗೆ ಸರಿ ಕಾಣುತ್ತಾ ಅಂತೇಳಿ ಪ್ರಶ್ನೆಯನ್ನು ಎತ್ತುತ್ತಾಳೆ. ರಾವಣ ನಮ್ಮೆಲ್ಲರಿಗೂ ಕೂಡ ಪ್ರಭು. ಸ್ವಯೂಧ ಕಲಹದಿಂದ ಸರ್ವನಾಶವೇ ಫಲ. ನಮ್ಮ ನಮ್ಮಲ್ಲೇ ಜಗಳ ಮಾಡಿದರೆ ನಾವೇ ನಾಶ ಆಗ್ತೀವಿ. ನಂದನವನದಂಥ ರಾಜ್ಯಗಳು ಕೂಡ ನಿರ್ನಾಮವಾಗಿ ದಾಸಿಯ ಶೃಂಖಲೆಗೆ ಗುರಿಯಾಗಿರ್ತಕ್ಕಂಥದ್ದು ನೀನು ನೋಡಿಲ್ವೇ, ಗಮನಿಸಿಲ್ವೇ? ಯಾಕೆ ನೀವು ಒಬ್ರೊಬ್ಬರಲ್ಲೇ ಜಗಳ ಮಾಡ್ತಾ ಇದ್ದೀರಾ? ಸಮಾಧಾನದಿಂದ ಯೋಚನೆ ಮಾಡಿ ಅಂತ ಮಂಡೋದರಿ ವಿಭೀಷಣನ ಬಗ್ಗೆ ಕುರಿತು ಮಾತಾಡ್ತಾ ಇರಬೇಕಾದ್ರೆ ರಾವಣ ವಿಭೀಷಣನ ಕುರಿತು ಹೇಳ್ತಾನೆ, ನೀನು ನನ್ನ ಬಿಟ್ಟು ಹೋಗ್ತೀಯ ಅಂತಂದರೆ ಹೋಗು, ನನಗೇನು ಬೇಜಾರಿಲ್ಲ, ಆದರೆ ರಾಮನ ಬಳಿಗೆ ಹೋಗಬೇಡ, ಬೇಕಾದರೆ ಕುಬೇರನ ರಾಜ್ಯಕ್ಕೆ ಹೋಗಿ ನೀನು ಸುಖವಾಗಿರು ಅಂತ ಹೇಳಿದಾಗ, ಇಲ್ಲ, ನಾನು ಕುಬೇರನ ರಾಜ್ಯಕ್ಕೆ ಹೋಗಲ್ಲ, ನಾನು ರಾಮನ ಜೊತೆಗೆ ಹೋಗ್ತೇನೆ ಅಂಥೇಳಿ ತನ್ನ ನಿರ್ಧಾರವನ್ನು ನೇರವಾಗಿ ವಿಭೀಷಣನಿಗೆ ಹೇಳಿದಾಗ ಕುಂಭಕರ್ಣ ಹಾಗಾದರೆ ಈಗಲೇ ಇಲ್ಲಿಂದ ಹೊರಟೋಗು ಅಂಥೇಳಿ ಸಿಟ್ಟಾಗ್ತಾನೆ. ಆಗ ರಾವಣ ಈ ರೀತಿ ಬೇರೆ ಸಂದರ್ಭದಲ್ಲಿ ಯಾರಾದರೂ ಮಾತಾಡಿದರೆ ನನ್ನ ಕೈಯಲ್ಲಿ ಅವರು ಉಳಿತಾನೇ ಇರಲಿಲ್ಲ. ಈಗಾಗಲೇ ಒಮ್ಮೆ ಹೀಗೆ ಮಾತನಾಡಿರುವ ಕಾರಣಕ್ಕಾಗಿ ನಾನು ಕಾರಾಗೃಹವಾಸಕ್ಕೆ ನಿನ್ನನ್ನು ಈಗಾಗಲೇ ಗುರಿ ಮಾಡಿದ್ದೆ. ನಿನ್ನನ್ನು ದಂಡಿಸೋದಕ್ಕೆ ನನಗೆ ಮನಸ್ಸು ಬರ್ತಾ ಇರಲಿಲ್ಲ. ಹಾಗಾಗಿ ನನಗೆ ಮುಖ ತೋರಿಸದೆ ಈ ಕೂಡಲೇ ಹೊರಟು ಹೋಗು ಅಂತೇಳಿ ವಿಭೀಷಣನನ್ನು ಬೈದು ಕಳಿಸ್ತಾನೆ ರಾವಣ. ಆ ನಂತರದಲ್ಲಿ ಸುದೀರ್ಘವಾಗಿ ಮಾತುಕತೆ ನಡೆಯುತ್ತೆ. ವಿಭೀಷಣ ಹೊರಟು ಹೋದ ನಂತರದಲ್ಲಿ ಅವನು ಏನು ಮಾಡ್ತಾನೆ ಅಂತೇಳಿ ಗೂಢಾಚಾರರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಆಜ್ಞೆಯನ್ನು ಕೊಟ್ಟಂತಹ ರಾವಣ ಮಂಡೋದರಿಯ ಜೊತೆಗೆ ಮಂಡೋದರಿಯ ಜೊತೆಗೆ ಮಾತನಾಡ್ತಾ ಅವಳ ಮಾತುಗಳನ್ನು ತಳ್ಳಿ ಹಾಕಿ ರಾವಣ ಯುದ್ಧಕ್ಕೆ ಸಿದ್ಧನಾಗ್ತಕ್ಕಂಥದ್ದು ಈ ಪಠ್ಯಭಾಗದಲ್ಲಿ ಕಂಡುಬರುತ್ತೆ. ಆಗ ಇನ್ನು ಸುಖದ ದಿನಗಳು ನನ್ನಿಂದ ದೂರ ಆದವು, ನನ್ನ ಸೊಬಗಿನ ದಿನಗಳು ನನ್ನಿಂದ ಮಾಯವಾದವು. ಇನ್ನು ದೇಶಮಾತೆಗೆ ಭಾರ, ಬಂಧುಗಳಿಗೆ ಭಾರ, ಕುಲಕ್ಕೆ ಭಾರ, ಪ್ರಜೆಗಳಿಗೆ ಭಾರ, ನನ್ನ ಜೀವಿತವು ನನಗೆ ಭಾರ ಅಂಥೇಳಿ ದುಃಖವನ್ನು ಪಡ್ತಾ ಇರಬೇಕಾದ್ರೆ ಮಂಡೋದರಿ, ಪ್ರಿಯನೇ, ನಿನ್ನ ದುಃಖವನ್ನು ನೋಡಿ ನನ್ನ ಹೃದಯವೇ ಕಿತ್ತು ಬರುತ್ತದೆ ಪ್ರಾಣೇಶ್ವರ, ನನ್ನ ಪ್ರಾರ್ಥನೆಯನ್ನು ಲಾಲಿಸು, ಕಾಯ ಒಳಿದರೂ ಕೀರ್ತಿಯುಳಿಯುವಂತೆ ವರ್ತಿಸು, ಕೈಲಾಸವನ್ನು ತೂಗಿ ಪವಿತ್ರವಾಗಿರುವ ತೋಳುಗಳಲ್ಲಿ ತಂಗಿಯ ಭಾವನೆಯಿಂದ ಸೀತೆಯ ನೆತ್ತಿಕೊಂಡು ಹೋಗಿ ರಾಘವನಿಗೆ ಸಮರ್ಪಿಸು. ದಾನವ ರಾಜ್ಯವೇ ದೈವಿ ಸಂಪದದ ನೆಲೆಯೆನಿಸುವಂತೆ ಚಿರಕಾಲ ಪ್ರಭುತ್ವ ಮಾಡು. ಪವಿತ್ರತೆಯಲ್ಲಿ ಲಂಕೆಯನ್ನೇ ಕೈಲಾಸಕ್ಕೆ ಸರಿದೂಗಿಸಿ ಧರ್ಮ ಪಾರಾಯಣತೆಯಿಂದ ಧನ್ಯನಾಗು. ಆಗ್ಗೆ ಎಲ್ಲವೂ ಸರಿ ಹೋಗುವುದು. ಕೈಲಾಸದ ಕೈವಲ್ಯವೇ ಮರ್ತಲೋಕಕ್ಕಿಳಿದು ಬರುವುದು. ಒಟ್ಟು ಸೃಷ್ಟಿಯೇ ರಾವಣೇಶ್ವರನ ಯಶೋಗೀತೆಯನ್ನು ಆಡಿ ಆನಂದಿಸುವುದು. ಆರ್ಯಪುತ್ರ, ಆತ್ಮ ತೇಜಸ್ಸಿನ ವೈಭವ ಹೊಂದಿದ್ದರೆ ಯಾವುದು ತಾನೇ ಸಾಧ್ಯ ಅಸಾಧ್ಯ ಅಂಥೇಳಿ ಕೊನೆಯ ಬಾರಿ ಅವನಲ್ಲಿ ಪರಿವರ್ತನೆ ತರಕ್ಕೆ ಮಂಡೋದರಿ ಬಯಸಿದಾಗಲೂ ಕೂಡ ಯಾವುದೇ ರೀತಿಯಲ್ಲಿ ಕೂಡ ಸಂಧಿಗೆ ಒಪ್ಪಿಕೊಳ್ಳದೆ ರಾವಣ ರಾವಣ ಹೇಳುವ ಮಾತುಗಳು ಹೀಗಿದೆ. ಸಂತಾಪ ಸಮ್ಮಿಶ್ರಿತವಾಗಿರ್ತಕ್ಕಂಥ ಸಂತೋಷದಿಂದ ಮಾತಾಡ್ತಾನೆ. ನೀನೇ ಲಂಕಾರಾಜ್ಯದ ಬೆಳಕು, ನೀನು ನನ್ನ ಗೃಹಲಕ್ಷ್ಮಿಯೂ ಮಾತ್ರವೇ ಅಲ್ಲ, ನನ್ನ ರಾಜ್ಯಲಕ್ಷ್ಮಿಯೂ ಆಗಿರುವೆ ಮಂಡೋದರಿ. ಚಿಂತಿಸುವೆನು ಚಿಂತಿಸುವೆನು, ರುಜುತೆಯನ್ನು ಕುರಿತು ಚಿಂತಿಸುವೆನು. ನನ್ನ ಹೃದಯವೇ ಕಲಕಿ ಹೋದಂತಾಗಿದೆ. ಈಗ ಏನನ್ನೂ ಹೇಳುವುದಕ್ಕೂ ತೋರದು ಅಂಥೇಳಿ ಈಗ ನೀನು ಹೇಳುವ ಯಾವ ಮಾತುಗಳೂ ನನಗೆ ಮನಸ್ಸಿನ ಆಳಕ್ಕೆ ಇಳಿತಾ ಇಲ್ಲ. ಆದರೆ ನೀನು ಹೇಳ್ತಾ ಇರ್ತಕ್ಕಂಥ ವಿಚಾ ವಿಚಾರಗಳನ್ನು ನಾನು ಆಲೋಚಿಸ್ತೇನೆ, ನನಗೆ ಸಮಯ ಕೊಡು ಅಂಥೇಳಿ ಆ ಕೂಡಲೇ ಅಲ್ಲಿಂದ ಶಿವನನ್ನು ಪೂಜೆ ಮಾಡೋದಕ್ಕೋಸ್ಕರ ರಾವಣ ಜೇಡಿ ಮಣ್ಣನ್ನು ತೆಗೆದುಕೊಂಡು ಲಿಂಗವನ್ನು ಮಾಡಿ ಶಿವನನ್ನು ಪೂಜಿಸೋದಕ್ಕೆ ಎದ್ದು ಹೊರಟದೇ ಹೋಗ್ತಾನೆ. ಆಗ ಮಂಡೋದರಿ ಕೊನೆಗೆ, ಈ ಆರ್ಯಪುತ್ರ, ಆಯಿತು, ಏಕಾಂತದಲ್ಲಿ ಯೋಚಿಸು, ನನ್ನ ಪ್ರಾರ್ಥನೆಯನ್ನು ನೀನು ಅರ್ಥ ಮಾಡ್ಕೋ, ಇದರಿಂದ ನಿನ್ನ ಶ್ರೇಯಸ್ಸು ಆನಂದ ಎಲ್ಲವೂ ನಿನ್ನ ಹತ್ರನೇ ಇದೆ. ಏ ಲೋಕೇಶನಾದ ಆ ಶಿವನೇ, ನನ್ನ ಗಂಡನನ್ನು ಕಾಪಾಡು ಅಂಥೇಳಿ ಕೊನೆಗೆ ಅವಳು ಶಿವನ ಮೇಲೆ ಭಾರ ಆಗ್ತಾಳೆ. ಆಗ ಅಂಕದ ಪರದೆಯು ಮುಚ್ಕೊಳ್ಳುತ್ತೆ. ಹೀಗೆ ಇಡೀ ನಾಟಕದ ಒಳಗಡೆಗೆ ರಾವಣ ಮತ್ತು ಮಂಡೋದರಿಯರ ನಡುವೆ ನಡೆಯುವ ಸಂವಾದವು ಬಹಳ ಮುಖ್ಯವಾಗಿ ನಮಗೆ ಕಂಡುಬರುತ್ತೆ. ಇಲ್ಲಿ ಇವರಿಬ್ಬರ ಸಂವಾದ ನಡೆಸುವ ಕ್ರಿಯೆಯಲ್ಲಿ ಮಧ್ಯದಲ್ಲಿ ರಾವಣನ ಸಹೋದರರಾಗಿರುವ ಕುಂಭಕರ್ಣ ಮತ್ತು ವಿಭೀಷಣ ಬರ್ತಕ್ಕಂಥದ್ದು. ವಿಭೀಷಣ ಆನಂತರದಲ್ಲಿ ರಾಮನ ಗುಂಪಿಗೆ ಹೊರಟು ಹೋಗ್ತಕ್ಕಂಥದ್ದು. ಕುಂಭಕರ್ಣ ರಾವಣನ ಪರವಾಗಿ ನಿಂತ್ಕೊಂಡು ಯುದ್ಧ ಮಾಡ್ತಕ್ಕಂಥದ್ದು. ರಾವಣ ಸೀತೆಯನ್ನು ಅಪಹರಿಸಿರೋದು ಶೂರ್ಪನಖಿಯ ಕಾರಣಕ್ಕಾಗಿ ಅನ್ನೋದನ್ನು ಸಮರ್ಥನೆ ಮಾಡಿಕೊಳ್ಳೋದು. ಆ ಸಮರ್ಥನೆ ಹಿಂದೆ ಇರತಕ್ಕಂತಹ ರಾವಣನ ಹೃದಯ ವಿಕಾರತೆಯನ್ನು ಚರ್ಚಿಸುವ ಮಂಡೋದರಿಯ ಪಾತ್ರ, ತನ್ನ ಗಂಡನನ್ನು ಹೇಗಾದರೂ ಮಾಡಿ ಈ ಅಧರ್ಮದ ಕಾರ್ಯದಿಂದ ಅವನನ್ನು ಉಳಿಸ್ಕೋಬೇಕು ಅಂತೇಳಿ ಶತಪ್ರಯತ್ನವನ್ನು ಮಾಡುವ ಮಂಡೋದರಿಯ ಪಾತ್ರ ಇಲ್ಲಿ ನಮಗೆ ಬಹಳ ಮುಖ್ಯವಾಗಿ ನಾಟಕದಲ್ಲಿ ಕಂಡುಬರುತ್ತೆ. ಇದಿಷ್ಟು ಕೂಡ ಸಿ ಕೆ ವೆಂಕಟರಾಮಯ್ಯ ಅವರು ಬರೆದಿರುವ ಮಂಡೋದರಿ ನಾಟಕದ ಎರಡನೇ ಅಂಕದ ಮೂರನೆಯ ದೃಶ್ಯದಲ್ಲಿ ಬರ್ತಕ್ಕಂತಹ ಸಂಭಾಷಣೆಯಾಗಿದೆ. ಹಾಗಾಗಿ ಇಲ್ಲಿ ನಮಗೆ ಮೋಹದ ಮಡದಿ ಮಂಡೋದರಿಯ ಪಾತ್ರ ಚಿತ್ರಣ ಬಹಳ ಪ್ರಧಾನವಾಗಿ ನಾಟಕದಲ್ಲಿ ಕಂಡುಬರುತ್ತೆ. ನಿಮಗೆ ಇಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಎರಡು ಅಂಕಗಳಿಗೆ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ಯಾವುದಾದರೂ ಸಾಲುಗಳನ್ನು, ಉದಾಹರಣೆಗೆ ಕದ್ದು ತಂದೆಯೇ ಹೊರತು ಗೆದ್ದು ತರಲಿಲ್ಲ ಎನ್ನುವ ಸಾಲುಗಳನ್ನು ಸಂದರ್ಭಕ್ಕೆ ಕೇಳುವ ಸಾಧ್ಯತೆ ಇರುತ್ತೆ. ಮತ್ತು ಇಡೀ ಪಠ್ಯವನ್ನು ದೀರ್ಘ ಪ್ರಶ್ನೆಗೆ ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಪಠ್ಯವನ್ನು ಅಧ್ಯಯನ ಮಾಡಬೇಕು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.